ಹೇಗಿದ್ದೀರಾ ಎಲ್ರು? ಮತ್ತೊಮ್ಮೆ karala kathegalu ಚಾನಲ್ಗೆ ಸ್ವಾಗತ. ಈ ಕಥಾ ಸರಣಿಯಲ್ಲಿ ನಿಮ್ಮ ಪಾತ್ರವು ಅತ್ಯವಶ್ಯಕ. ದಯವಿಟ್ಟು ಈ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಂದಿನ ಕಥೆ ಸವಿತಾಳ ಜೀವನದಲ್ಲಿ ಮರೆಯಲಾಗದ ಕಥೆಯಾಗಿದೆ. ಇಂದಿನ ಕಥೆ ಶುರುವಾಗುವುದು ನಮ್ಮ ರಾಜ್ಯದ ಮೈಸೂರಿನಿಂದ. ಸವಿತಾಳ ತಂಗಿಯ ಮಗಳಿಗೆ 14 ವರ್ಷ ವಯಸ್ಸಾಗಿತ್ತು ಮತ್ತು ಸವಿತಾಳ ತಂಗಿ ಮತ್ತು ಅವಳ ಗಂಡ ಹೊಸ ಮನೆಗೆ ಬಂದಾಗ ಪ್ರಿಯಾ ಆ ದಂಪತಿಯ ಏಕೈಕ ಮಗಳಾಗಿದ್ದಳು. ಪ್ರಿಯಾ ಸಾಮಾನ್ಯವಾಗಿ ಪ್ರತಿದಿನ ಶಾಲೆ ಮುಗಿದ ನಂತರ ಒಂದೆರಡು ಗಂಟೆಗಳ ಕಾಲ ಅವಳ ತಾಯಿ ಮನೆಗೆ ಬರುವವರೆಗೂ ಮನೆಯಲ್ಲಿ ಒಬ್ಬಂಟಿಯಾಗಿರುತ್ತಿದ್ಲು. ಪ್ರಿಯಾಳಿಗೆ ವಿಪರೀತ ತೂಕ ಕಡಿಮೆ ಆಗ್ತಾ ಹೋಗುತ್ತೆ ಮತ್ತು ಆಗಾಗ್ಗೆ ಅನಾರೋಗ್ಯಕ್ಕೆ ಒಳಗಾಗ್ತಿರ್ತಾಳೆ. ಆ 5 ತಿಂಗಳಲ್ಲಿ ಅವಳನ್ನು ಕನಿಷ್ಠ 7ರಿಂದ 8 ಬಾರಿ ICUಗೆ ಕರೆದೊಯ್ಯಲಾಗುತ್ತೆ. ಆದರೆ ವೈದ್ಯರಿಗೆ ಅವಳಿಗೆ ನಿಖರವಾಗಿ ಏನಾಯಿತೆಂದು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಅವಳು ಕೆಲವೊಮ್ಮೆ 1 ಗಂಟೆ ಕಾಲ ಬ್ಲಾಂಕೌಟ್ ಆಗ್ತಿದ್ಲು, ಅಂದರೆ ಮೂರ್ಛೆ ಹೋಗ್ತಿದ್ಲು ಮತ್ತು ಅವಳಿಗೆ ಏನಾಯ್ತೆಂದು ತಿಳಿಯದೆ ಎಚ್ಚರಗೊಳ್ತಿದ್ಲು. ಅವಳ ರಕ್ತದ ಎಣಿಕೆ ತುಂಬಾ ಕಡಿಮೆಯಾಗಿತ್ತು ಮತ್ತು ಕೆಲವೊಮ್ಮೆ ಅವಳು ಉಸಿರಾಡಲು ಸಾಧ್ಯವಾಗದಂತೆ ಅವಳ ಎದೆಯ ಮೇಲೆ ತೀವ್ರ ಒತ್ತಡವನ್ನು ಅನುಭವಿಸುತ್ತಿದ್ದಳು. ಇದು ಸುಮಾರು 5 ಅಥವಾ 6 ತಿಂಗಳ ಕಾಲ ನಡೆಯುತ್ತೆ ಮತ್ತು ಅವಳು ಈ ರೀತಿಯ ಹುಚ್ಚು ಕಾಯಿಲೆಯಿಂದ ಬಳಲುತ್ತಿದ್ದಾಗಲೆಲ್ಲ ಅವಳು ಇನ್ನಷ್ಟು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಹದಗೆಡ್ತಾ ಹೋಗ್ತಾಳೆ. ಮೊದಲಿಗೆ ಅವಳಿಗೆ ಅಸ್ತಮಾ ಅಥವಾ ಉಬ್ಬಸವಿದೆ ಎಂದು ಅವರ ಕುಟುಂಬ ನಂಬಿರುತ್ತೆ ಮತ್ತು ದೀಪಾವಳಿ ಸಮಯವಾಗಿದ್ದರಿಂದ ಅವಳ ಕಾಯಿಲೆ ಮತ್ತಷ್ಟು ಉಲ್ಬಣಗೊಳ್ಳುತ್ತೆ. ಅವಳು ಶಾಲೆ ಬಿಟ್ಟು ಮನೆಯಲ್ಲೇ ಇರಬೇಕಾಗಿ ಬರುತ್ತೆ ಮತ್ತು ಸವಿತಾ ತಂಗಿ ಪ್ರಿಯಾಳನ್ನು ನೋಡಿಕೊಳ್ಳಲು ತನ್ನ ಕೆಲಸವನ್ನೂ ಬಿಡ್ತಾಳೆ. ಆಗ ಸವಿತಾ ತಂಗಿಯು ಮನೆಯ ಸುತ್ತಲೂ ವಿಚಿತ್ರವಾದ ವಿಷಯಗಳನ್ನು ಗಮನಿಸಲು ಪ್ರಾರಂಭಿಸ್ತಾಳೆ. ಹೊರಗಡೆ ಎಷ್ಟೇ ಬಿಸಿಲಿದ್ರೂ ಪ್ರಿಯಾಳ ಕೋಣೆ ಯಾವಾಗಲೂ ಚಳಿಯಿಂದ ಕೂಡಿರ್ತಿತ್ತು ಮತ್ತು ಸವಿತಾಳ ತಂಗಿ ಮನೆಯ ಸುತ್ತಲಿನ ವಸ್ತುಗಳನ್ನು ಕಳೆದುಕೊಳ್ಳಲು ಪ್ರಾರಂಭಿಸ್ತಾಳೆ. ಅವಳು ಯಾವುದೋ ಸ್ಥಳದಲ್ಲಿ ಏನನ್ನಾದರೂ ಬಿಟ್ಟು ಹೋದಾಗ ಅದು ಅಲ್ಲಿ ಕಾಣಿಸಲ್ಲ ಮತ್ತು ಅವಳು ಮನೆಯಾದ್ಯಂತ ಹುಡುಕ್ತಿದ್ಲು. ಆದರೆ ನಂತರ ಅದೇ ಸ್ಥಳದಲ್ಲಿ ಅದನ್ನು ಕಂಡುಕೊಳ್ತಿದ್ಲು. ಒಂದು ದಿನ ಸವಿತಾಳ ತಂಗಿಗೆ ಕೆಲವು ಅನಿವಾರ್ಯ ಕೆಲಸಗಳಿದ್ದ ಕಾರಣ ಸವಿತಾಗೆ ಪ್ರಿಯಾಳನ್ನು ನೋಡಿಕೊಳ್ಳಬೇಕಾಗಿ ಬರುತ್ತೆ. ಪ್ರಿಯಾ ಮತ್ತು ಸವಿತಾ ಲಿವಿಂಗ್ ರೂಮಲ್ಲಿ ಟಿವಿ ನೋಡ್ತಿರ್ತಾರೆ. ಸವಿತಾ ಆಕಸ್ಮಿಕವಾಗಿ ಪಾದಗಳ ಬಳಿ ಇಟ್ಟಿದ್ದ ನೀರಿನ ಬಾಟಲಿಯನ್ನು ಒದಿತಾಳೆ ಮತ್ತು ಅದು ಕೆಳಗಡೆನೂ ಬೀಳುತ್ತೆ. ಆದರೆ ಅದನ್ನು ನೆಲದಿಂದ ಎತ್ತಿಕೊಳ್ಳಲು ಸವಿತಾ ಯೋಚಿಸಲ್ಲ ಮತ್ತು ಸ್ವಲ್ಪ ಸಮಯದ ನಂತರ ಸವಿತಾ ತಿರುಗಿ ನೋಡಿದಾಗ ಸವಿತಾಳು ಆ ನೀರಿನ ಬಾಟಲನ್ನು ಒದೆಯುವ ಮೊದಲು ಹೇಗಿತ್ತೋ ಹಾಗೆ ಅದು ನಿಖರವಾಗಿರುತ್ತೆ.
ಸವಿತಾ ಭಯಭೀತಳಾಗ್ತಾಳೆ ಮತ್ತು ಪ್ರಿಯಾಳೊಂದಿಗೆ ಮಾತನಾಡ್ತಾಳೆ ಮತ್ತು ಇದೇ ಥರ ಅನೇಕ ಬಾರಿ ಅವಳಿಗೆ ಸಂಭವಿಸಿದೆಂದು ಪ್ರಿಯಾ ಸವಿತಾಗೆ ಹೇಳ್ತಾಳೆ. ಹಾಗೆ ತನ್ನ ಕೋಣೆಯಲ್ಲಿ ಮಗು ಅಳುವುದು ಮತ್ತು ನೀರು ಚಿಮ್ಮುವ ಶಬ್ದಗಳು ತನಗೆ ಕೇಳಿಸುತ್ತಿವೆ ಅಂತಾನೂ ಸವಿತಾಗೆ ಹೇಳ್ತಾಳೆ. ನೆರೆಹೊರೆಯವರಲ್ಲಿ ಯಾರಿಗೂ ಮಕ್ಕಳಿಲ್ಲ ಎಂದು ಸವಿತಾ ಮತ್ತು ಅವಳ ತಂಗಿಯ ಕುಟುಂಬಕ್ಕೆ ಖಚಿತವಾಗುತ್ತೆ. ಸವಿತಾಳ ತಂಗಿ ಇದನ್ನು ಗಂಭೀರವಾಗಿ ಪರಿಗಣಿಸಲ್ಲ ಮತ್ತು ಅದು ಕೇವಲ ಔಷಧಿಗಳಿಂದ ಹೀಗೆ ಆಗ್ತಿದೆ ಅಂತ ಭಾವಿಸ್ತಾಳೆ. ಏಕೆಂದರೆ ಅವಳು ಅಥವಾ ಅವಳ ಗಂಡ ಎಂದಿಗೂ ಮಗುವಿನ ಅಳು ಕೇಳಿರಲಿಲ್ಲ. ಸ್ವಲ್ಪ ಸಮಯದವರೆಗೆ ಇದನ್ನು ಮರ್ತಿರ್ತಾರೆ. ಸುಮಾರು ಒಂದು ತಿಂಗಳ ನಂತರ ಸವಿತಾ ತಂಗಿ ಕರೆ ಮಾಡಿ ಸವಿತಾಳಿಗೆ ತುಂಬ ವಿಚಿತ್ರವಾದ ವಿಷಯವನ್ನು ಹೇಳ್ತಾಳೆ. ಅದೇನೆಂದರೆ, ಪ್ರಿಯಾ ಒಂದು ದಿನ ಬೆಳಗ್ಗೆ ತನ್ನ ಸ್ನೇಹಿತರೊಂದಿಗೆ ಹೊರಗಡೆ ಹೋಗಿರ್ತಾಳೆ ಮತ್ತು ಸವಿತಾ ತಂಗಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿರ್ತಾಳೆ. ಆ ಬೆಳಗ್ಗೆ ಮನೆಯಲ್ಲಿ ತನ್ನ ಗಂಡ ಮತ್ತು ಅವಳು ಇಬ್ಬರು ಮಾತ್ರ ಇರ್ತಾರೆ ಮತ್ತು ಪ್ರಿಯಾ ಹೊರಗಡೆ ಇದ್ಲು ಎಂದು ಅವಳು ತುಂಬ ಖಚಿತವಾಗಿ ಹೇಳ್ತಾಳೆ. ಅವಳ ಪತಿ ಲಿವಿಂಗ್ ರೂಮ್ನಲ್ಲಿ ಟಿವಿ ನೋಡ್ತಿರ್ತಾರೆ ಮತ್ತು ಸವಿತಾ ತಂಗಿಗೆ ಪ್ರಿಯಾ ಹಗಲಿನಷ್ಟು ಪ್ರಕಾಶಮಾನವಾಗಿ ಅಡುಗೆ ಮನೆಯ ಬಾಗಿಲಿನ ಹಿಂದೆ ನಡೆದುಕೊಂಡು ಹೋಗುವುದನ್ನು ನೋಡಿದೆ ಅಂತ ಹೇಳ್ತಾಳೆ. ಯಾರೂ ಇಲ್ಲ ಎಂದು ನೋಡಲು ಅವಳು ಹೊರಗಡೆ ಓಡಿ ಹೋದಾಗ ಅವಳ ಪತಿ ಏನನ್ನೂ ನೋಡಿರಲ್ಲ. ಯಾಕೆಂದರೆ ಯಾರಾದರೂ ಆ ಮನೆಯ ಒಳಗಡೆ ಬಂದಾಗ ಆ ಲಿವಿಂಗ್ ರೂಮ್ನ ಮೂಲಕವೇ ಒಳಗಡೆ ಹೋಗಬೇಕಾಗಿರುತ್ತೆ. ಸವಿತಾ ತಂಗಿ ಇದರಿಂದ ಭಯಭೀತಳಾಗ್ತಾಳೆ ಮತ್ತು ಪ್ರಿಯಾಳನ್ನು ದಕ್ಷಿಣ ಭಾರತದ ಕೊಳ್ಳೇಗಾಲದ ಬಳಿ ಇರುವ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಲು ನಿರ್ಧರಿಸ್ತಾಳೆ. ಕೊಳ್ಳೇಗಾಲದಲ್ಲಿ ಜನರನ್ನು ದುಷ್ಟಶಕ್ತಿಗಳಿಂದ ಮುಕ್ತಗೊಳಿಸ್ತಾರೆ. ಆದ್ದರಿಂದ ಸವಿತಾ ತಂಗಿ, ಅವಳ ಪತಿ ಮತ್ತು ಅವನ ಸಹೋದರ ಪ್ರಿಯಾಳನ್ನು ಈ ದೇವಸ್ಥಾನಕ್ಕೆ ಕರೆದೊಯ್ತಾರೆ. ಪ್ರಿಯಾ ದೇವಸ್ಥಾನಕ್ಕೆ ಪ್ರವೇಶಿಸಲು ನಿರಾಕರಿಸ್ತಾಳೆ ಮತ್ತು ಮೂರು ಪುರುಷರು ಈ ತೆಳ್ಳಗಿನ ಹುಡುಗಿಯನ್ನು ದೇವಾಲಯದೊಳಗೆ ಎಳೆಯಲು ಸಾಧ್ಯವಾಗಲ್ಲ ಎಂದು ಸವಿತಾ ತಂಗಿ ಸವಿತಾಳಿಗೆ ಹೇಳ್ತಾಳೆ. ಇದಾದ ನಂತರ ಪ್ರಿಯಾ ಹಿಂಸಾತ್ಮಕವಾಗಿ ವರ್ತಿಸಲು ಪ್ರಾರಂಭಿಸ್ತಾಳೆ. ಅವಳು ತುಂಬಾ ಕೋಪಗೊಳ್ತಿರ್ತಾಳೆ. ಮನೆಯ ಸುತ್ತಲಿನ ವಸ್ತುಗಳನ್ನು ಎಸೆತಿರ್ತಾಳೆ. ಅವಳು ಕೆಲವೊಮ್ಮೆ ಅವಳ ಮುಂಗೈಯಲ್ಲಿ ಆಳವಾದ ರಕ್ತಸ್ರಾವದ ಗಾಯಗಳೊಂದಿಗೆ ಎಚ್ಚರಗೊಳ್ತಿರ್ತಾಳೆ ಮತ್ತು ಅದನ್ನು ಸವಿತಾ ಗಮನಿಸ್ತಾಳೆ. ಪ್ರಿಯಾಳು ಅದನ್ನು ಸ್ವತಃ ಮಾಡಿದಂತೆ ಕಾಣಿಸ್ತಿರುತ್ತೆ. ಪ್ರಿಯಾಳಿಗೆ ನಿಜವಾಗಿಯೂ ಎಂದಿಗೂ ಆರೋಗ್ಯಕರ ಹಸಿವು ಇರಲಿಲ್ಲ. ಆದರೆ ಈ ಸಮಯದಲ್ಲಿ ಸವಿತಾ ತಂಗಿ ಹೇಳ್ತಾಳೆ, ಅವಳು ಬಹಳಷ್ಟು ಕೋಳಿ ಮಾಂಸವನ್ನು ತಿಂತಿದ್ಲು ಅಂತ. ಪ್ರಿಯಾ ಕೂಡ ನಿರರ್ಗಳವಾಗಿ ಉರ್ದು ಭಾಷೆಯನ್ನು ಮಾತನಾಡಲು ಪ್ರಾರಂಭಿಸ್ತಾಳೆ. ಆ ಉರ್ದು ಭಾಷೆ ಅವಳಿಗೆ ಮೊದಲು ತಿಳಿದಿರಲಿಲ್ಲ ಮತ್ತು ಕೆಲವು ಬಾರಿ ಆತ್ಮಹತ್ಯೆಗೂ ಪ್ರಯತ್ನಿಸ್ತಾಳೆ. ಅವಳ ತಂದೆ ಹೃದಯ ರೋಗಿಯಾಗಿರ್ತಾರೆ ಮತ್ತು ಅವರಿಗೆ ಕೆಲವೊಂದು ವಿಷಯಗಳನ್ನ ಸವಿತಾಳ ತಂಗಿ ಹೇಳ್ತಿರ್ಲಿಲ್ಲ. ಸವಿತಾಳ ತಂಗಿ ಅಂತಿಮವಾಗಿ ತಮ್ಮ ಮನೆಗೆ ಭೇಟಿ ನೀಡಲು ಒಬ್ಬ ಪಂಡಿತರನ್ನ ಕಂಡುಕೊಳ್ತಾಳೆ. ಪಂಡಿತರು ಬಂದಾಗ ಪ್ರಿಯಾಳನ್ನು ಅವಳ ಅಜ್ಜಿಯ ಮನೆಗೆ ಕಳಿಸ್ಬೇಕು ಅಂತ ಹೇಳಿರ್ತಾರೆ. ಅದೇ ಥರ ಪ್ರಿಯಾಳನ್ನು ಅವಳ ಅಜ್ಜಿಯ ಮನೆಗೆ ಕಳಿಸಲಾಗುತ್ತೆ. ನಂತರ ಅವರು ಅಂತಿಮವಾಗಿ ಸಮಸ್ಯೆ ಏನು ಅಂತ ಕಂಡುಕೊತಾರೆ. ಪ್ರಿಯಾ ಮಲಗುವ ಕೋಣೆಯ ಕಿಟಕಿಯ ಪಕ್ಕದಲ್ಲೇ ನೆರೆ ಮನೆಯವರ ಮನೆ ಇರುತ್ತೆ. ಪ್ರಿಯಾ ಅವರ ಕುಟುಂಬವು ಇಲ್ಲಿಗೆ ಸ್ಥಳಾಂತರಗೊಳ್ಳುವ ಒಂದು ವರ್ಷದ ಹಿಂದಿನಿಂದಲೂ ಅದು ಖಾಲಿಯಾಗಿರುತ್ತೆ. ಸವಿತಾ ತಂಗಿಯ ಮನೆ ಮತ್ತು ಆ ಮನೆಯ ನಡುವಿನ ಜಾಗವು ಸುಮಾರು 6 ಅಡಿಗಳಷ್ಟು ಅಗಲವಾಗಿರುತ್ತೆ. ಕೆಲವು ದಿನಗಳ ನಂತರ ಪಂಡಿತರು ತಮ್ಮ ಮನೆಯಲ್ಲಿ ಒಂದು ವಿಶಿಷ್ಟ ಪೂಜೆ ನಡೆಸ್ತಾರೆ. ಆಗ ಅವರು ಕಂಡುಕೊಂಡಿದ್ದು ಬಾವಿಯಲ್ಲಿ ಒಂದು ಚಿಕ್ಕ ಮಗುವಿನ ಆತ್ಮದ ಜೊತೆಗೆ 6 ಆತ್ಮಗಳು ಸಿಲುಕಿಕೊಂಡಿವೆ ಅಂತ. ಆ ಮನೆಯಲ್ಲಿ ವಾಸಿಸುತ್ತಿದ್ದ ಕುಟುಂಬವು ಒಂದು ಸಣ್ಣ ಮಗುವನ್ನು ಅನಾರೋಗ್ಯದಿಂದ ಕಳೆದುಕೊಂಡಿದೆ ಮತ್ತು ಅದರ ನಂತರ ಬೇರೆಡೆಗೆ ಸ್ಥಳಾಂತರಗೊಂಡಿದೆ ಎಂದು ಸವಿತಾ ಹಾಗೂ ಅವಳ ತಂಗಿ ಇತರೆ ನೆರೆಹೊರೆಯವರಿಂದ ತಿಳಿದುಕೊಳ್ತಾರೆ. ಅದರ ನಂತರ ಪ್ರಿಯಾ ಸಂಪೂರ್ಣವಾಗಿ ಚೇತರಿಸಿಕೊಳ್ತಾಳೆ. ಅವಳು ಅನಾರೋಗ್ಯಕ್ಕೆ ಒಳಗಾಗುವುದನ್ನು ನಿಲ್ಲಿಸ್ತಾಳೆ ಮತ್ತು ಅವಳು ಇದ್ದ ಸ್ಥಿತಿಗೆ ಮರಳ್ತಾಳೆ. ಅವಳಿನ್ನೂ ವಿಷಯಗಳಿಗೆ ತುಂಬ ಸೂಕ್ಷ್ಮಳಾಗಿರ್ತಾಳೆ. ಈ ಘಟನೆಯ ನಂತರ ಅವರು ಬೇರೆ ಮನೆ ಹುಡುಕಾಡಲು ಹೋದಾಗ ಪ್ರಿಯಾಗೆ ಒಂದು ನಿರ್ದಿಷ್ಟ ಅಪಾರ್ಟ್ಮೆಂಟನ್ನು ಪ್ರವೇಶಿಸಲಾಗಲ್ಲ. ಅವಳಿಗೆ ವಿಚಿತ್ರವಾದ ಭಾವನೆಗಳು ಮತ್ತು ಹೊಟ್ಟೆಯಲ್ಲಿ ತೀವ್ರವಾದ ನೋವುಗಳು ಕಾಣಿಸ್ಕೊಳ್ತಿರ್ತವೆ. ಆ ನಂತರ ಆ ಅಪಾರ್ಟ್ಮೆಂಟ್ನಲ್ಲಿ ಕೆಲವು ಸಮಸ್ಯೆಗಳಿವೆ ಮತ್ತು ಯಾರೂ ಅಲ್ಲಿ ಹೆಚ್ಚು ಕಾಲ ವಾಸಿಸುತ್ತಿರಲಿಲ್ಲ ಎಂದು ಅವರಿಗೆ ನಂತರ ತಿಳಿದು ಬರುತ್ತೆ. ಆ ಸಮಯದಲ್ಲಿ ಮನೆಯಲ್ಲಿ ಇನ್ನೂ ಕೆಲವು ಘಟನೆಗಳು ನಡೆದಿರುತ್ತವೆ. ನಡೆದ ಎಲ್ಲವನ್ನೂ ಸವಿತಾಳ ಸಹೋದರಿ ಸವಿತಾಳಿಗೆ ಹೇಳಲು ನಿರಾಕರಿಸುತ್ತಾಳೆ ಮತ್ತು ಅದರ ಬಗ್ಗೆ ಮಾತನಾಡಲು ಸಹ ಬಯಸುವುದಿಲ್ಲ. ಸವಿತಾ ಅವರ ಕುಟುಂಬ ಇತ್ತೀಚೆಗೆ ಕಂಡುಕೊಂಡಿದ್ದೇನೆಂದರೆ, ಸವಿತಾಳ ಸಹೋದರಿಯ ಹಳೆಯ ಮನೆಗೆ ಹೊಸ ದಂಪತಿಗಳ ಕುಟುಂಬವೊಂದು ಸ್ಥಳಾಂತರಗೊಳ್ಳುತ್ತೆ ಮತ್ತು ಆ ಮಹಿಳೆ ಗರ್ಭಿಣಿಯಾಗಿರ್ತಾಳೆ. ಆ ಮಹಿಳೆಯ ತಾಯಿ ಅವಳನ್ನು ನೋಡಿಕೊಳ್ಳೋಕ್ಕೆ ಬಂದಿರ್ತಾರೆ ಮತ್ತು ಅವರು ಪ್ರಿಯಾಳ ಹಳೆಯ ಕೋಣೆಯಲ್ಲಿ ಮಲಗ್ತಿರ್ತಾರೆ. ಒಂದೆರಡು ದಿನಗಳ ನಂತರ ಅವರಿಗೆ ಕುತ್ತಿಗೆಯಿಂದ ಪಾರ್ಶ್ವವಾಯು ಆಗುತ್ತೆ. ಇದನ್ನು ಸೂಪರ್ ನ್ಯಾಚುರಲ್ ಅಂದರೆ ಅಲೌಕಿಕ ಎಂದು ಸವಿತಾ ಎಲ್ಲಿಯೂ ಹೇಳುತ್ತಿಲ್ಲ, ಆದರೆ ಕೇವಲ ವಿಚಿತ್ರವೆಂದು ಮಾತ್ರ ಹೇಳುತ್ತಿದ್ದಾರೆ. ಇದು ನಿಜವಾಗಿಯೂ ಕಳೆದ ವರ್ಷದಲ್ಲಿ ಸಂಭವಿಸಿದೆಯಂತೆ ಮತ್ತು ಇದು ಸವಿತಾಳನ್ನು ಕೆಲವೊಮ್ಮೆ ಭಯಭೀತಗೊಳಿಸುತ್ತಿದೆ. ಇದನ್ನು ರಾಕ್ಷಸ ಎಂದು ಸವಿತಾಳು ನಂಬುತ್ತಾಳೆ. ಇದು ಇಂದಿನ ಕಥೆ. ನಿಮಗೂ ಇದೇ ಥರ ಅನುಭವ ಆಗಿದ್ದರೆ ಹಾಗೂ ಕಥೆ ಹೇಗಿದೆ ಅಂತಲೂ ಕಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋಂದಿಗೆ ಸಿಗ್ತೇನೆ. ಧನ್ಯವಾದ.